ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿಯ ಮಾರಿಕಾಂಬಾ ಅಮ್ಮನವರ ದ್ವೈವಾರ್ಷಿಕ ಜಾತ್ರಾ ಮಹೋತ್ಸವ ಇದೇ ಫೆಬ್ರವರಿ 24ರಿಂದ ಆರಂಭವಾಗಲಿಕ್ಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಎಲ್ಲ ಬಾಬುದಾರರೆಲ್ಲರೂ ಕೂಡ ಭರ್ಜರಿ ತಯಾರಿಯಲ್ಲಿ ತೊಡ್ಕೊಂಡಿದ್ದಾರೆ. ಇವತ್ತು ನಮ್ಮ ಜೊತೆ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಧರ್ಮದರ್ಶಿಗಳು ಇದ್ದಾರೆ. ಅವರು ಏನೇನು ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆ ಇದೀಗ ಸಿರ್ಸಿ ಮಾರಿಕಾಂಬಾ ದೇವಿ ಜಾತ್ರೆ ಅಂತ ಹೇಳಿದ್ರೆ ಅದು ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧ ಜಾತ್ರೆ ಹೌದು. ಆದರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಹೊರದೇಶದಿಂದಲೂ ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಾರೆ. ಈ ವರ್ಷ ಜಾತ್ರೆಗೆ ಏನೇನು ತಯಾರಿಗಳನ್ನ, ವಿಶೇಷವಾಗಿರ್ತಕ್ಕಂಥ ತಯಾರಿಗಳನ್ನು ಮಾಡ್ಕೊಂಡಿದ್ದೀರಿ ಮತ್ತು ಆ ಜಾತ್ರೆಯ ವಿವರಗಳು ಏನೇನು ಕಾರ್ಯಕ್ರಮ ನಡೀತಾವೆ ಅಂತೇಳಿ ತಿಳಿಸಿ.
ನಾವು ದೇವಿ ಕೂಡುವ ಗದ್ದಿಗೆಯಲ್ಲಿ ಟೆಂಟ್ ನಿರ್ಮಾಣ ಕಾರ್ಯವನ್ನು ಪ್ರಾರಂಭಿಸಿದ್ದೇವೆ ಹಾಗೂ ಅದು ಮುಗಿದ ನಂತರ ಡೆಕೋರೇಷನ್ ಮತ್ತು ಲೈಟಿಂಗ್ ವ್ಯವಸ್ಥೆಯನ್ನು ಸಹ ಮಾಡ್ತೇವೆ. ಬಂದಂಥ ಭಕ್ತಾದಿಗಳಿಗೆ ಗದ್ದಿಗೆಯ ಒಳಗಡೆ ವಿಶಾಲ ಜಾಗವನ್ನು ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರದಿ ಸಾಲಿನ ವ್ಯವಸ್ಥೆಯನ್ನು ಸಹ ಮಾಡಲಾಗುತ್ತಿದೆ. ಬಿಸಿಲಿನ ಬೇಗೆಯಿಂದ ನಿವಾರಿಸಿಕೊಳ್ಳಲಿಕ್ಕೆ ನೆರಳಿನ ವ್ಯವಸ್ಥೆಯನ್ನು ಸಹ ಮಾಡಲಾಗುತ್ತಿದೆ. ಬಂದಂಥ ಭಕ್ತರಿಗೆ ನೀರಡಿಕೆಯ ಸಲುವಾಗಿ ಪಾನಕ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯನ್ನು ಸಹ ಮಾಡಲಾಗ್ತದೆ. ಬಂದಂಥ ಭಕ್ತರಿಗೆ ಮೂಲಭೂತ ಸೌಕರ್ಯಗಳಾದ ಟಾಯ್ಲೆಟ್, ಬಾತ್ರೂಮ್ ವ್ಯವಸ್ಥೆಯನ್ನು ಸಹ ನಾವು ದೇವಸ್ಥಾನದ ಉಪದೇವಾಲಯದ ಹಿಂದುಗಡೆ ಮತ್ತು ದೇವಸ್ಥಾನದ ಹಿಂದುಗಡೆ ನಿರ್ಮಿಸ್ತಾ ಇದ್ದೇವೆ. ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ಸಹ ಮಾಡಲಾಗ್ತದೆ. ಬಂದಂಥ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು, ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ದೇವಸ್ಥಾನದ ಹಿಂದುಗಡೆ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೊಡ್ಡದಾಗಿ ಟೆಂಟನ್ನು ನಿರ್ಮಿಸಿ ಅವರಿಗೆ ಮಧ್ಯಾಹ್ನದ ಊಟ ಸಿಗುವಂತೆ ಏರ್ಪಾಡನ್ನು ಸಹ ಮಾಡಲಾಗಿದೆ. ಬಂದಂಥ ಭಕ್ತರಿಗೆ ಪ್ರಸಾದದಲ್ಲಿ ಲಡ್ಡು ಪ್ರಸಾದ ಸಿಗುವ ಸಲುವಾಗಿ ಲಡ್ಡುವನ್ನು ಸಹ ತಯಾರು ಮಾಡಲಾಗ್ತದೆ. ಬಂದಂಥ ಭಕ್ತರಿಗೆ ಆರೋಗ್ಯ ಸಮಸ್ಯೆಯಾದರೆ ಈಗಾಗಲೇ ನಾವು ಆರೋಗ್ಯ ಇಲಾಖೆಯನ್ನು ಸಂಪರ್ಕಿಸಿದ್ದೇವೆ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹ ನಿರ್ಮಿಸಲು ಪೊಲೀಸ್ ಇಲಾಖೆಯೊಡನೆ ಸಂಪರ್ಕಿಸಿದ್ದೇವೆ. ಅಗ್ನಿಶಾಮಕ ಇಲಾಖೆಯನ್ನು ಸಹ ಸಂಪರ್ಕಿಸಿದ್ದೇವೆ. ಈ ಎಲ್ಲ ರೀತಿಯಿಂದಲೂ ಬಂದಂಥ ಭಕ್ತರಿಗೆ ಯಾವುದೇ ರೀತಿಯಿಂದ ದರ್ಶನಕ್ಕೆ ಅಡಚಣೆಯಾಗದಂತೆ ಸೂಕ್ತ ವ್ಯವಸ್ಥೆಯನ್ನು ನಾವು ಈಗಾಗಲೇ ಪ್ರಾರಂಭಿಸಿದ್ದೇವೆ.